ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಅನೇಕ ಲೀಲೆಗಳನ್ನು ಅವರು ನಂಬಿದ ಭಕ್ತರ ಜೀವನದಲ್ಲಿ ಮಾಡ್ತಾನೆ ಇದ್ದಾರೆ, ಸೃಷ್ಟಿಸ್ತಾನೆ ಇದ್ದಾರೆ. ಶ್ರೀ ಸಾಯಿಬಾಬಾರವರು ತಮ್ಮ ಅವತರಣ ಕಾಲದಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿಯ ಪರಿಮಿತಿ ಇಲ್ಲದೆ ಲೀಲೆಗಳನ್ನು ಮಾಡ್ತಾನೆ ಇರ್ತಿದ್ರು ಸ್ನೇಹಿತರೆ. ಹಾಗೂ ಇಂದಿಗೂ ಕೂಡ ಮಾಡ್ತಾನೆ ಇದ್ದಾರೆ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿಯೂ ಯಾವುದೋ ಒಂದು ನಂಬಲಾಗದ ರೀತಿಯಲ್ಲಿ ಘಟನೆಗಳು ನಡೆದು ಅವರ ಮನದಲ್ಲಿ ಅಚ್ಚಳಿಯದ ನೆನಪು ಉಳಿಯುವಂತೆ ಮಾಡ್ತವೆ. ಹೀಗೆ ಅನೇಕ ಸಂಶಯಾತ್ಮಕ ವ್ಯಕ್ತಿಗಳು ಕೂಡ ಆಸ್ತಿಕರಾಗಿ ಮತ್ತು ಆಸ್ತಿಕರು ಅನನ್ಯ ಭಕ್ತರಾಗಿ ರೂಪುಗೊಂಡ ಹಲವಾರು ಉದಾಹರಣೆಗಳನ್ನು ನಾವು ಕಾಣ್ಬೋದಾಗಿದೆ ಸ್ನೇಹಿತರೆ. ಅಂದರೆ ನಾವು ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಅವರು ಯಾವ ರೀತಿ ನಮ್ಮ ಜೊತೆ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಕೆಲವೊಂದು ಸಾರಿ ನಾವು ಏನೋ ಒಂದು ಅಂದ್ಕೊಂಡು ಮಲ್ಕೊಂಡಿರ್ತೀವಿ ಅಂದಾಗ ಕನಸಿನಲ್ಲಿ ಕೂಡ ಬಂದು ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ನಾವು ಬಾಬಾರವರ ಪರಮ ಭಕ್ತರಾಗಿರ್ತೀವಿ, ಅವರೇ ನಮಗೆಲ್ಲ ಅಂತೇಳಿ ನಾವು ನಂಬಿ ನಡೀಲಿಕ್ಕೆ ಶುರು ಮಾಡಿರ್ತೀವಿ. ಅಂತಹ ಸಮಯದಲ್ಲಿ ನಮ್ಗೆ ಏನೋ ಒಂದು ಅನಾಹುತ ಆಗೋ ಸಂದರ್ಭ ಬಂದಾಗ ಅವರು ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ನಾವು ಬಾಬಾರವರ ಭಕ್ತರಾಗಿದ್ದೀವಿ, ಅವರನ್ನೇ ಸರ್ವಸ್ವ ಅಂತ ಹೇಳಿ ತಿಳ್ಕೊಂಡಿದ್ದೀವಿ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಅವ್ರಿಗೊಪ್ಸೆ ಮಾಡೋದು. ನಾವು ಏನೇ ಮಾಡಲಿಕ್ಕೆ ಹೊರಟರು ಮೊದಲು ಬಾಬಾರವರ ಚರಣಗಳಲ್ಲಿ ಇಡ್ತಾ ಇದ್ದೀವಿ, ಇಲ್ಲ ಏನೋ ಒಂದು ವಸ್ತುವನ್ನು ತಂದಿದ್ದೀವಿ ಅಂದಾಗ ನಾವು ಅದನ್ನು ಮೊದಲು ಬಾಬಾರವರಿಗೆ ಸಮರ್ಪಣೆ ಮಾಡಿ ಅದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ಮಹತ್ತರ ತೀರ್ಮಾನ ತಗೊಳ್ತಾ ಇದ್ದೀವಿ ಅಂದಾಗ ಕೂಡ ಅದನ್ನು ಬಾಬಾರವರ ಪಾದಕ್ಕಿಟ್ಟು ನಂತರವೇ ನಾವು ಅದರ ಬಗ್ಗೆ ಆಲೋಚನೆ ಮಾಡ್ತೀವಿ ಅಂದಾಗ ಎಲ್ಲವೂ ಅಲ್ಲಿ ಮೊದಲು ನಾವು ಮೊದಲಿಗೆ ಬಾಬಾರವರಿಗೆ ಸಮರ್ಪಣೆ ಮಾಡ್ತೀವಿ ಅಂತ ಆಯಿತು ಸ್ನೇಹಿತರೆ. ಹಾಗೆ ನಾವು ಎಲ್ಲಿಗೆ ಹೋಗಬೇಕಾದ್ರೂ ಕೂಡ ಕೆಲವೊಂದು ಸರಿ ಪ್ರಯಾಣ ಮಾಡ್ತಾ ಇರ್ತೀವಿ. ಆ ಸಮಯದಲ್ಲಿ ನಾವು ಬಾಬಾರವರನ್ನು ನಮ್ಮ ಜೊತೆ ಕರಿತೀವಿ, ಬನ್ನಿರಿ ಬಾಬಾ ನನ್ನ ಜೊತೆಗೆ ಬರ್ರಿ, ನೀವು ಜೊತೆಗೆ ಇರ್ಬೇಕು, ನೀವು ನಿಮ್ಮ ಅನುಗ್ರಹ ಆಶೀರ್ವಾದ ಸಹಾಯ ನಮ್ಗೆ ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಹೊರಟಾಗ ನಮಗಲ್ಲಿ ಮುಂದೆ ಕರ್ಮಕ್ಕನುಸಾರವಾಗಿ ಏನೋ ಒಂದು ಏನೋ ಒಂದು ಸಮಸ್ಯೆ ಆಗೋದಿದ್ರೆ ಖಂಡಿತ ಆ ಸಮಸ್ಯೆಯಿಂದ ಪಾರಾಗೇ ಆಗ್ತೀವಿ ಸ್ನೇಹಿತರೆ. ಹಾಗೆ ಕೆಲವು ಸೂಚನೆಗಳನ್ನು ಕೂಡ ಬಾಬಾರವರು ಕೆಲವು ಭಕ್ತರಿಗೆ ಕೊಟ್ಟಿದ್ರು ಸ್ನೇಹಿತರೆ ಕನಸಿನ ರೂಪದಲ್ಲಿ. ಈಗ ನಾವು ನೀವು ಬಾಬಾರವರ ಭಕ್ತರಾಗಿದ್ದೀವಿ ಅಂದಾಗ ಈಗ ಈಗ ಹೊಸದಾಗಿ ಕನೆಕ್ಟ್ ಆದವರಿಗೆ ಬಾಬಾರವರ ಬಗ್ಗೆ ಈಗ ತಿಳ್ಕೊಳ್ತಾ ಇದ್ದಾರೆ. ಅದೇ ನಾವು ಬಹಳ ವರ್ಷಗಳಿಂದ ಬಾಬಾರವರನ್ನ ನಂಬಿದ್ದೀವಿ, ಅವರ ಇಚ್ಛೆಯಿಂದ ನಮ್ಮ ಜೀವನ ನಡೀತಾ ಇದೆ, ನಾವು ಅವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂದರು ಎಲ್ಲ ವಿಶ್ವಾಸವನ್ನು ಅವರ ಜೀವನವನ್ನೇ ಅವರ ಭವಿಷ್ಯವನ್ನೇ ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿರ್ತಾರೆ. ಅಂತಹವರ ಜೀವನದಲ್ಲಿ ಅವರು ಒಳ್ಳೆಯ ಉನ್ನತಿಯನ್ನು ಹೊಂದಿರ್ತಾರೆ, ಹಾಗೆ ಮನಃಶಾಂತಿಯನ್ನು ಕೂಡ ಹೊಂದಿರ್ತಾರೆ ಸ್ನೇಹಿತರೆ. ಯಾಕಂದರೆ ಅವರು ಗುರುವನ್ನು ಒಂದು ನಂಬಿಕೆ ಇಟ್ಟು ಆಶ್ರಯಿಸಿರ್ತಾರೆ. ಹಾಗಾಗಿ ಹೀಗೆ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಬಾಬಾ ಕನಸಿನ ಮೂಲಕ ಬರ್ತಾ ಇದ್ದಾರೆ, ಏನೋ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆಶೀರ್ವಾದದ ರೀತಿಯಲ್ಲಾಗಿರ್ಬೋದು, ಚರ್ಚೆಯ ರೀತಿಯಲ್ಲಾಗಿರ್ಬೋದು, ನಮ್ಮನ್ನು ಮಾತಾಡಿಸೋ ರೀತಿಯಲ್ಲಾಗಿರ್ಬೋದು, ಈ ರೀತಿ ಅನೇಕ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಅದಕ್ಕೆ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ.
ಹಾಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಗುರುದಾಸ್ ಎಂಬುವರು, ಇವರು ಬಾಬಾರವರ ಪರಮ ಭಕ್ತರಾಗಿರ್ತಾರೆ. ಇವರಿಗೆ ಕನಸೊಂದು ಬೀಳತ್ತೆ ಸ್ನೇಹಿತರೆ. ಅದರಲ್ಲಿ ಇವರನ್ನ ಬಿಳಿ ಬಟ್ಟೆಯಲ್ಲಿ ಸುತ್ಕೊಂಡು ಹೋಗಿ ಬಾಬಾರವರ ಸಮಾಧಿ ದುನಿಯ ಮುಂದೆ ಇಟ್ಟಂತೆ ಇವರಿಗೆ ಕನಸು ಬೀಳುತ್ತೆ. ಅಲ್ಲದೆ ಬಾಬಾ ಹಾಗೂ ಮತ್ತೊಬ್ಬ ವಯಸ್ಸಾದ ವ್ಯಕ್ತಿಯೊಬ್ಬರು ಇವರ ದೇಹಕ್ಕೆ ಏನೋ ಮಾಡ್ತಿದ್ದ ಹಾಗೆ ಇವರಿಗೆ ಕನಸು ಬೀಳುತ್ತೆ ಸ್ನೇಹಿತರೆ. ಹಾಗೆ ಇದಾದ ಕೆಲವು ಕ್ಷಣಗಳಲ್ಲಿ ಅವರು ಜೀವಂತವಾಗಿ ಮತ್ತೆ ಎದ್ದು ಕೂತ ಹಾಗೂ ಕೂಡ ಕನಸು ಬೀಳುತ್ತೆ ಆಗುತ್ತೆ. ಈ ರೀತಿ ಕನಸು ಬಿದ್ದಿರುತ್ತೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ. ಹಾಗೆ ಜನವರಿ ಏಳನೇ ತಾರೀಕು ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಈ ಗುರುದಾಸ್ರವರು ವಿಶ್ವ ಸಸ್ಯಾಹಾರಿ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸುವ ಸಲುವಾಗಿ ಚೆನ್ನೈಗೆ ಹೋಗಿರ್ತಾರೆ. ಸಮ್ಮೇಳನ ಮುಗಿದು ನಂತರ ಅವರು ಮತ್ತು ಮತ್ತೊಬ್ಬ ತಜ್ಞ ವೈದ್ಯರು ಇನ್ನೇನು ಹೊರಡಬೇಕಂತ ಇರ್ತಾರೆ. ಅಷ್ಟೊತ್ತಿಗೆ ಗುರುದಾಸ್ರವರಿಗೆ ಉಸಿರಾಟದ ತೊಂದರೆ ಆಗತ್ತೆ. ಇದರಿಂದ ಎದೆನೋವು ಕೂಡ ಕಾಣಿಸ್ಕೊಂಡು ಕೂಡ ಕಾಣಿಸ್ಕೊಳ್ಳುತ್ತೆ. ಪಕ್ಕದಲ್ಲೇ ಇದ್ದ ವೈದ್ಯರು ಗುರುದಾಸ್ರವರಿಗೆ ಹೃದಯಘಾತವಾಗಿರುವುದನ್ನು ತಿಳಿದು ಕೂಡಲೇ ಅವರನ್ನು ಕರೆದುಕೊಂಡು ಹೋಗಿ ಒಂದು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಸ್ನೇಹಿತರೆ. ಆಗ ಗುರುದಾಸರವರಿಗೆ ಅನಿಸಿತ್ತಂತೆ, ನನ್ನ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ, ನಾನು ಬದುಕುಳಿಯುವುದು ಅಸಾಧ್ಯ ಅಂಥೇಳಿ ಅವರಿಗೆ ಅನಿಸ್ತಂತೆ. ತಕ್ಷಣವೇ ಅವರು ಬಾಬಾರವರನ್ನು ಅನನ್ಯವಾಗಿ ಪ್ರಾರ್ಥಿಸಲು ಪ್ರಾರಂಭಿಸ್ತಾರಂತೆ. ತೀವ್ರವಾದ ಎದೆನೋವಿನ ಮಧ್ಯೆನೇ ಅವರಿಗೊಂದು ವಿಚಾರ ನೆನಪಿಗೆ ಬರುತ್ತಂತೆ. ಈ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ನಾನು ಈ ರೀತಿ ಕನಸು ಕಂಡಿದ್ನಲ್ಲ, ಆ ಕನಸಲ್ಲಿ ಕನಸಲ್ಲಿ ನನ್ನನ್ನು ಬಾಬಾರವರ ದುನಿಯ ಮುಂದೆ ಕರ್ಕೊಂಡೋಗಿ ಮಲಗಿಸಿದ್ರು. ಆಗ ಬಾಬಾರವರು ಮತ್ತೆ ಒಬ್ಬರು ಹಿರಿಯ ಮನುಷ್ಯರು ನನ್ನನ್ನು ಉಪಚರಿಸಿ ಮತ್ತೆ ನನ್ನನ್ನು ಹುಷಾರು ಮಾಡಿದ ರೀತಿಯಲ್ಲಿ ನನಗೆ ಕನಸಾಗಿತ್ತು. ಖಂಡಿತ ಆ ಬಾಬಾರವರ ಜೊತೆಗಿದ್ದ ಇನ್ನೊಬ್ಬರು ಹಿರಿಯ ಮನುಷ್ಯರೇ ಈ ವೈದ್ಯರು. ಹಾಗಾಗಿ ಇವರೇ ಇವತ್ತು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಬಾಬಾ ನನ್ನನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಬದುಕಲಿಕ್ಕೆ ನನಗೊಂದು ಅವಕಾಶ ಕೊಟ್ಟೇ ಕೊಡ್ತಾರೆ, ಈ ಸರಿ ನಾನು ಉಳಿತೀನಿ ಅಂತೇಳಿ ಭರವಸೆಯೊಂದಿಗೆ ಅವರು ಇರ್ತಾರಂತೆ ಸ್ನೇಹಿತರೆ. ಬಾಬಾರವರನ್ನು ಅನಂತ ಅನಂತವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ ಇರ್ತಾರಂತೆ. ನಾವು ಕ ಒಮ್ಮೊಮ್ಮೆ ನಾವು ಕಂಡ ಕನಸುಗಳಾಗಿರ್ಬೋದು, ನಾವು ಅಂದ್ಕೊಳ್ಳೋ ಒಂದು ಸಕಾರಾತ್ಮಕ ಆಲೋಚನೆಗಳಾಗಿರ್ಬೋದು, ಯಾವ ರೀತಿ ಅವು ಸಕಾರಾತ್ಮಕವಾಗಿ ನಮ್ಮನ್ನು ಉಳಿಸ್ತವೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಹೀಗೆ ಅವರನ್ನು ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದ ತಕ್ಷಣ ಅವರಿಗೆ ಪ್ರಜ್ಞೆ ಹೋಗ್ಬಿಡುತ್ತಂತೆ ಸ್ನೇಹಿತರೆ. ಹಾಗೆ ಅಲ್ಲಿ ಪರೀಕ್ಷೆ ಮಾಡಿದ ವೈದ್ಯರು ಕೂಡ ಇವರು ಬದುಕುಳಿಯುವ ಯಾವ ಸಾಧ್ಯತೆಯೂ ಇಲ್ಲ ಅಂತಲೇ ಹೇಳ್ಬಿಡ್ತಾರಂತೆ ಸ್ನೇಹಿತರೆ. ವೈದ್ಯರು ಪರೀಕ್ಷಿಸಿದಾಗ ಅವರ ಮೆದುಳಿಗೆ ಆಘಾತವಾಗಿರುವುದು ದೃಢಪಡುತ್ತಂತೆ. ಆದರೆ ಆಶ್ಚರ್ಯಕರ ರೀತಿಯಲ್ಲಿ ಗುರುದಾಸರವರು ಕುಳಿತಾರಂತೆ. ಕೆಲವು ದಿನಗಳ ನಂತರ ಅವರನ್ನು ಆಸ್ಪತ್ರೆಯಿಂದ ಮನೆಗೆ ಕಳಿಸಲಾಗತ್ತಂತೆ. ಆಗ ಅವರು ಕುಟುಂಬದವರ ಜೊತೆ ಚರ್ಚೆ ಮಾಡಿದರಂತೆ. ಬಾಬಾರವರು ನಮ್ಮ ಹಣೆಯಲ್ಲಿ ಏನಾಗಬೇಕೆಂದು ಬರೆದಿರುವುದು ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ, ಆದರೆ ಸಮಯಕ್ಕೆ ಸರಿಯಾಗಿ ಭಕ್ತರ ನೆರವಿಗೆ ಧಾವಿಸಿ ಬರ್ತಾರೆ ಅಂತ ಹೇಳಿ ಗುರುದಾಸ್ ಹೇಳ್ಕೊಳ್ತಾರೆ. ಹಾಗೆ ಗುರುದಾಸ್ರವರು ದ್ವಾರಕಾಮಾಯಿಯ ಮೆಟ್ಟಿಲುಗಳನ್ನು ಹತ್ತುವ ಸುಯೋಗವನ್ನು ಹೊಂದಿರ್ತಾರೆ. ಆದ ಕಾರಣ ಬಾಬಾರವರು ಅವರ ಕರ್ಮಗಳನ್ನೆಲ್ಲ, ಅವರ ತಪ್ಪುಗಳನ್ನೆಲ್ಲ ಮನ್ನಿಸಿ ಎರಡನೆಯ ಬಾರಿ ಮರುಜನ್ಮ ನೀಡಿದ್ರು ಅಂತ ಹೇಳಿ ಅವರು ದೃಢವಾಗಿ ನಂಬ್ತಾರೆ. ಅವರು ಕನಸಿನ ದರ್ಶನದಲ್ಲಿ ಬಾಬಾ ಹಾಗೂ ಹಿರಿಯ ವೈದ್ಯರು ತಮ್ಮ ದೇಹಕ್ಕೆ ಚೈತನ್ಯ ಅಥವಾ ಜೀವವನ್ನು ತುಂಬುತ್ತಿರುವುದನ್ನು ನೋಡಿರ್ತಾರಲ್ಲ, ಸೃಷ್ಟಿಕರ್ತರಾದ ಬಾಬಾರವರು ತಮ್ಮ ಭಕ್ತರು ಸಂಕಷ್ಟದಲ್ಲಿರುವಾಗ ಅವರ ನೆರವಿಗೆ ಬಂದು ಅವರಿಗೆ ಒದಗಬೇಕಾಗಿದ್ದ ಕಷ್ಟವನ್ನು ತಪ್ಪಿಸುವುದಷ್ಟೇ ಅಲ್ಲದೆ ಅವರ ಭವಿಷ್ಯವನ್ನು ಬದಲಾಯಿಸಬಲ್ಲರು. ಬಾಬಾರವರು ಯಾವ ರೀತಿಯಲ್ಲಿ ಜ್ಯೋತೀಂದ್ರ ತರ್ಕಡ ಅವರು ಶಿರಡಿಯಲ್ಲಿರುವಾಗ ಮೇಘ ಸ್ಫೋಟಗೊಂಡು ಮಳೆಯ ನೀರು ಅವರೆಡೆಗೆ ರಭಸದಿಂದ ನುಗ್ಗಿ ಬಂದಾಗ ಅವರು ಜಲಸಮಾಧಿಯಾಗುವುದನ್ನು ತಪ್ಪಿಸಿ ಅವರಿಗೆ ಮರುಜನ್ಮ ನೀಡಿದರು. ಅದೇ ಥರ ದಾಸಗಣರವರು ಸಹ ಸತ್ತ ಬಿಲ್ಲನನ್ನು ಬದುಕಿಸುವಂತೆಯೂ ಇಲ್ಲವಾದಲ್ಲಿ ಅವರನ್ನೇ ಸಾಯಿಸುವುದಾಗಿ ಬಿಲ್ಲರ ಗುಂಪೊಂದು ಹೇಳಿದಾಗ ಅವರು ಸಾಯಿ ರಹಮ್ ನಜರ್ ಕರನ ಬಚ್ಚೋಂಕಾ ಪಾಲನ ಕರನ ಅಂತ ಹೇಳಿ ಹಾಡಿದಾಗ ಆ ಸತ್ತ ಬಿಲ್ಲನು ಬದುಕುಳಿತಾನಂತೆ. ಈ ರೀತಿಯಾಗಿ ದಾಸ್ಗಣವರನ್ನು ಕೂಡ ಬಾಬಾರವರು ಪವಾಡದ ರೀತಿಯಲ್ಲಿ ಬದುಕಿಸಿರ್ತಾರೆ ಸ್ನೇಹಿತರೆ. ಇದೇ ಥರ ತನ್ನ ಸರ್ವಸ್ವವೇ ಬಾಬಾ ಅಂತ ಹೇಳಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನಾನು ಇನ್ನೂ ಸ್ವಲ್ಪ ದಿನ ಒಳ್ಳೆಯ ಕರ್ಮಗಳನ್ನು ಮಾಡುವ ಅವಕಾಶ ಕೊಡು ಅಂತ ಹೇಳಿ ಈ ಪ್ರಾರ್ಥನೆಯನ್ನು ಮಾಡಿದ ಈ ಗುರುದಾಸರವರ ನಿಷ್ಕಲ್ಮಶ ಭಾವದ ಭಕ್ತಿಗೆ ಇಲ್ಲಿ ಒಲಿದು ಬಾಬಾರವರು ಅವರನ್ನು ರಕ್ಷಿಸಿದರು ಸ್ನೇಹಿತರೆ. ಇದರಿಂದ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ, ಎಲ್ಲ ಲೀಲೆಗಳಲ್ಲೂ ನಾವು ಬಾಬಾರವರ ಅನುಗ್ರಹದಿಂದ ಹೇಗೆ ನಮ್ಮ ಭವಿಷ್ಯವೇ ಬದಲಾಗುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಅನಾಹುತ ಆಗೋದು ಬರ್ದಿರತ್ತೆ ಸ್ನೇಹಿತರೆ, ಅದನ್ನು ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ಅದು ನಮ್ಮ ಕರ್ಮವೇ ಅದಾಗಿರುತ್ತೆ. ಆದರೆ ನಾವು ಗುರು ಗುರುವಿನ ರಕ್ಷಣೆಯಲ್ಲಿದ್ದೀವಿ, ಗುರು ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ, ಅವರನ್ನೇ ನಾವು ಸರ್ವಸ್ವ ಅಂದ್ಕೊಂಡಿದ್ದೀವಿ. ನಮ್ಮ ಎಲ್ಲ ಸ್ಥಿತಿ ಗತಿಗಳನ್ನು ಅವರ ಪಾದಗಳಲ್ಲಿಟ್ಟು ನಾವು ಸಮರ್ಪಣೆಯಾದಾಗ ಏನಾಗುತ್ತೆ ಅಂದರೆ ನಮ್ಮ ರಕ್ಷಣೆಯ ಭಾರ ಗುರು ಹೊತ್ತಿರ್ತಾರೆ. ಉಳಿಯುವ ಆ ಸಮಯದಲ್ಲಿ ನಮಗೆ ಬದುಕುಳಿಯುವ ಅವಕಾಶವನ್ನು ಅವರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಏನೋ ಒಂದು ದೊಡ್ಡ ಅನಾಹುತವಾಗಿ ನಾವು ಸಾಯುವಂಥ ಸಂದರ್ಭದಲ್ಲೂ ಕೂಡ ನಾವು ಮಾಡುವ ಒಂದು ಪ್ರಾರ್ಥನೆ ಆಗಿರ್ಬೋದು, ಒಳ್ಳೆಯ ಕರ್ಮಗಳಾಗಿರ್ಬೋದು, ಎಷ್ಟು ಬಲವಾಗಿ ನಮ್ಮ ಸಹಾಯಕ್ಕೆ ನಿಲ್ತವೆ ಅಂದರೆ ಆ ಗುರುವು ಕೂಡ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ನಮ್ಮನ್ನು ಬದುಕು ಉಳಿಸ್ತಾರೆ ಸ್ನೇಹಿತರೆ. ಒಂದು ನಾವು ಸಾಯುವಂಥ ಸಂದರ್ಭ ಬಂದಿರತ್ತೆ, ಸಂಪೂರ್ಣವಾಗಿ ನಮ್ಮ ಸಾವು ನಿರ್ಧಾರವಾಗಿರುತ್ತೆ, ಆದರೂ ಕೂಡ ನಾವು ಬದುಕ್ತೀವಿ ಅಂದರೆ ಅದು ಬಾಬಾರವರ ಅನುಗ್ರಹ, ಆಶೀರ್ವಾದ, ಗುರು ಕಾರುಣ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಗುರುವಿಗೆ ಮಾತ್ರ ಅಂತ ಶಕ್ತಿ ಇರೋದು. ತನ್ನ ತಪಸ್ಸನ್ನೇ, ತನ್ನ ಜನ್ಮ ಜನ್ಮಗಳ ತಪಸ್ಸನ್ನೇ ತನ್ನ ಶಿಷ್ಯನಿಗೆ ನಿಸ್ವಾರ್ಥವಾಗಿ ದಾರಿ ಎರೆಯೋದಂದರೆ ಅದು ಗುರು ಮಾತ್ರ. ಹಾಗಾಗಿ ಗುರುವಿನ ಪಾದಗಳಿಗೆ ಶರಣಾದರೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ಮಕ್ಕಳಿಗೆ ಜನ್ಮ ಕೊಡ್ತೀವಿ, ಪಾಲನೆ ಪೋಷಣೆ ಮಾಡ್ತೀವಿ ಅಲ್ವಾ? ಪಾಲನೆ ಪೋಷಣೆ ಮಾಡ್ತೀವಿ, ಅವರ ರಕ್ಷಣೆಯನ್ನು ಮಾಡ್ತೀವಿ. ಹಾಗೆ ಅವರು ಮುಂದೊಂದು ದಿವಸ ವಿದ್ಯಾಭ್ಯಾಸಕ್ಕೆ ಹೊರಗಡೆ ಹೋಗುವಂಥ ಸಂದರ್ಭ ಬಂದೇ ಬಿಡುತ್ತೆ. ಅವರೇ ಸ್ವಾವಲಂಬಿಯಾಗಿ ಬದುಕುವಂಥ ಸಂದರ್ಭನೂ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಅವರು ತಾಯಿ ತಂದೆ ಕುಟುಂಬದಿಂದ ಅಗಲಿ ಇರುವ ದಿನಗಳೂ ಬರ್ತವೆ. ಆ ಸಮಯದಲ್ಲಿ ನಾವು ಮಾಡುವ ಪ್ರಾರ್ಥನೆಯೇ ಅವರ ರಕ್ಷಣೆಯಾಗಿ ನಿಲ್ಲುತ್ತೆ. ನಾವು ಬಾಬಾರವರನ್ನು ನಂಬಿದ್ದೀವಿ, ಬಾಬಾ ನನ್ನ ಮಗುವಿನ ರಕ್ಷಣೆ ಮಾಡಬೇಕು, ನಿನ್ನ ಮೇಲೆ ಸಂಪೂರ್ಣ ಭಾರವನ್ನು ಹಾಕಿದ್ದೀನಿ, ಹಾಗೆ ನೀನು ಅವ್ರ ಜೊತೆಗಿದೆಯಾ ಅಂತೇಳಿ ನಾನು ನಂಬಿದ್ದೀನಿ, ನನ್ನ ಮಕ್ಕಳಿಗೆ ಯಾವುದೇ ರೀತಿ ಸಮಸ್ಯೆಗಳು ಬರದ ಹಾಗೆ ಅವರ ಅಡ್ಡದಾರಿ ಹಿಡಿದ ಹಾಗೆ ಅವರನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವೇನು ಪ್ರಾರ್ಥನೆಯನ್ನು ಮಾಡಿ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ಕಳಿಸಿದಾಗ ಅಲ್ಲಿ ಯಾವುದೋ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಏನೋ ಸಮಸ್ಯೆ ಆದರೂ ಕೂಡ ಬಾಬಾರವರು ಆ ಕ್ಷಣ ನಿಂತು ರಕ್ಷಿಸ್ತಾರೆ.
ಯಾವುದೇ ರೀತಿ ಕೆಟ್ಟ ಮಾರ್ಗ ಹಿಡಿದೇ ರೀತಿಯಲ್ಲಿ ನಮ್ಮ ಮಕ್ಕಳನ್ನ ಎಚ್ಚರಿಸ್ತಾರೆ. ಅವರೇ ಗುರುವಾಗಿ ನಿಂತು ನಮ್ಮ ಮಕ್ಕಳನ್ನ ಸಲಹುತ್ತಾರೆ, ಪೋಷಣೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ನಾವು ಹೋಗ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ಬಾಬಾ ಬಾಬಾರವರ ಭಾವಚಿತ್ರ, ಉದಿ ಪ್ರಸಾದ, ಹಾಗೆ ಒಂದು ಮೂರ್ತಿಯನ್ನು ಕೊಟ್ಟು ಕಳಿಸ್ತೀವಲ್ವ. ನಾವು ನಂಬಿದ ಗುರುಗಳು ಬಾಬಾರವರು ನನ್ನ ಮಗನ ಜೊತೆಗೆ ಇದ್ದರೆ, ನನ್ನ ಮಗಳ ಜೊತೆಗೆ ಇದ್ದರೆ ಅವ್ರ ರಕ್ಷಣೆ ಅವ್ರ ಜೊತೆಗೆ ಸದಾ ಇರುತ್ತೆ, ನಾನು ನೆಮ್ಮದಿಯಾಗಿರ್ಬೋದು, ಬಾಬಾರವರೇ ನನ್ನ ಮಕ್ಕಳನ್ನ ಸಂಪೂರ್ಣವಾಗಿ ರಕ್ಷಿಸ್ತಾರೆ, ಕಾಪಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ ಹೇಳಿ ನಾವೇನು ನಂಬಿರ್ತೀವಲ್ಲ ಆ ನಂಬಿಕೆಗೆ ಬಾಬಾ ಖಂಡಿತ ಸ್ಪಂದಿಸ್ತಾರೆ. ಆ ಮಕ್ಕಳು ಎಲ್ಲೋ ನಮಗೆ ತಿಳಿಯದ ರೂಪದಲ್ಲಿ ಯಾವುದೋ ರೀತಿಯಲ್ಲಿ ದಾರಿ ತಪ್ತಾ ಇದ್ದಾರೆ ಅಂದರೆ ಅವರನ್ನು ಎಚ್ಚರಿಸ್ತಾರೆ. ಹಾಗೆ ಸದಾ ಅವ್ರ ಬಳಿಗಿರ್ತಾರಲ್ಲ ಬಾಬಾರವರು, ಮೂರ್ತಿ ರೂಪದಲ್ಲಿ ಇರ್ಬೋದು, ಭಾವಚಿತ್ರ ರೂಪದಲ್ಲಿರ್ಬೋದು. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು ಏನೋ ಒಂದು ತಪ್ಪು ನಿರ್ಧಾರ ತಗೊಳ್ತಾ ಇರ್ತಾರೆ, ತಪ್ಪುಗಳನ್ನು ಮಾಡ್ತಾ ಇರ್ತಾರೆ, ಇಲ್ಲ ತಪ್ಪು ದಾರಿಗೆ ಇಳಿದಿರ್ತಾರೆ ಅನ್ನೋ ಸಂದರ್ಭದಲ್ಲಿ ಆ ಮೂರ್ತಿ, ಆ ಭಾವಚಿತ್ರವನ್ನು ನೋಡಿದಾಗ ಅವರ ತಪ್ಪಿನ ಅರಿವು ಅವರಿಗೆ ಮಾಡಿಸೋ ರೀತಿಯಲ್ಲಿ, ಇಲ್ಲ ಕನಸಿನಲ್ಲಿ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಬಾಬಾರವರು ಎಚ್ಚರಿಕೆ ವಹಿಸ್ತಾನೆ ಇರ್ತಾರೆ, ಅವರನ್ನು ಸರಿ ದಾರಿಗೆ ತರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಗುರುವನ್ನೇ ನಮ್ಮ ಮಕ್ಕಳ ಜೊತೆ ಮಾಡಿ ಬಿಟ್ಬಿಟ್ರೆ ಖಂಡಿತವಾಗಿಯೂ ಅವರ ಅವರ ಸುರಕ್ಷಾ ಕವಚದಲ್ಲಿ ನಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಅವರಿಂದನೂ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ, ಕೆಟ್ಟ ಕರ್ಮಗಳಾಗೋದನ್ನು ಬಾಬಾ ತಡೀತಾರೆ. ಹಾಗೆ ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾರೆ. ಹಾಗೆ ಅವರು ತಮ್ಮತ್ತ ಅವರನ್ನು ಆಕರ್ಷಿಸ್ತಾರೆ, ಸೆಳೀತಾ ಇರ್ತಾರೆ. ಹಾಗಾಗಿ ನಾವು ಎಲ್ಲೋ ದೂರ ಬಿಟ್ಟು ಬಂದಿದ್ದೀವಿ ನಮ್ಮ ಮಕ್ಕಳನ್ನ ಅಂದರೆ ಅಲ್ಲಿ ಬಾಬಾರವರ ಅಲ್ಲಿ ಅವರು ಬಾಬಾರವರ ಮಂದಿರಕ್ಕೆ ಹೋಗ್ತಾ ಇದ್ದಾರೆ, ಬಾಬಾರವ್ರನ್ನ ಪೂಜಿಸ್ತಾ ಇದ್ದಾರೆ, ಆರಾಧಿಸ್ತಾ ಇದ್ದಾರೆ ಅಂದರೆ ಅದು ಬಾಬಾರವರು ಅವರ ಹಿಡಿತದಲ್ಲಿ ನಮ್ಮ ಮಕ್ಕಳನ್ನ ಇಟ್ಕೊಂಡಿರೋದೇ ಕಾರಣ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಹಾಗೆ ಬಾಬಾರವರು ಕೆಲವರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಕನಸಲ್ಲಿ ಬಂದು ಅಂದರೆ ಮುಂದೆ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಹಂತವನ್ನು ತಲುಪುವ ಸ್ಥಿತಿ ಅದು. ಹಾಗೆ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ಒಳ್ಳೆಯ ರೀತಿ ನಿರ್ಧಾರ ತಗೊಳ್ಬೇಕು ಅನ್ನೋದನ್ನು ಅಲ್ಲಿ ಈ ರೀತಿಯಾಗಿ ಕನಸಿನ ಮೂಲಕ ಬಂದು ನಮ್ಮ ಹತ್ರ ಚರ್ಚಿಸ್ತಾ ಇದ್ದಾರೆ ಅನ್ನೋ ಸೂಚನೆ ಕೂಡ ಕೊಡುತ್ತೆ. ಒಳ್ಳೆಯ ಸೂಚನೆ ಅಂದರೆ ಉನ್ನತಿಯ ಸೂಚನೆಯನ್ನು ಕೊಡುತ್ತೆ. ಕನಸಲ್ಲಿ ಬಾಬಾರವರು ನಮ್ಮ ಜೊತೆಗೆ ಬಂದು ಮಾತಾಡ್ತಾ ಇರೋ ಹಾಗೆ ಕನಸು ಬಿದ್ದರೆ, ಹಾಗೆ ಆಶೀರ್ವಾದ ಮಾಡ್ತಾ ಇರೋ ರೀತಿಯಲ್ಲಿ ಕನಸು ಬಿದ್ದರೆ ನಾನು ನಿನ್ನ ಜೊತೆಗಿದ್ದೀನಿ, ಹೆದರಬೇಡ. ಅಂದರೆ ನಾವು ಯಾವುದೋ ಒಂದು ವಿಚಾರಕ್ಕಾಗಿರ್ಬೋದು ಆತಂಕಗೊಂಡಿರ್ತೀವಿ, ಕಷ್ಟ ದುಃಖಗಳಿಗೆ ಸಮಸ್ಯೆಗಳಿಗೆ ಸಿಲುಕಿ ಒದ್ದಾಡ್ತಾ ಇದ್ದೀವಿ ಅಂದಾಗ ಆ ಸಮಯದಲ್ಲಿ ಬಾಬಾರವರು ಕಾಣಿಸ್ಕೊಂಡು ಆಶೀರ್ವಾದದ ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನನ್ನ ಬೆಂಬಲ, ನನ್ನ ರಕ್ಷಣೆ ನಿನ್ನ ಜೊತೆಗಿದೆ, ನೀನು ಯಾವುದಕ್ಕೂ ಹೆದರಬೇಡ, ನಾನಿದ್ದೀನಿ, ನೀನು ಮುಂದುವರೆ, ನಾನು ರಕ್ಷಿಸ್ತೀನಿ ಅಂತಲೇ ಇದರ ಅರ್ಥ ಸ್ನೇಹಿತರೆ. ಹಾಗೆ ಹಾಗೆ ನಾವು ಬಾಬಾರವರಿಗೆ ಕನಸಿನಲ್ಲಿ ಆರತಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕನಸು ಬಿದ್ದರೆ, ದೀಪಗಳನ್ನು ಬೆಳಗ್ತಾ ಇದ್ದೀವಿ, ನಮ್ಮ ಮನೆ ತುಂಬ ದೀಪಗಳು ಬೆಳಗ್ತಾ ಇದ್ದಾವೆ ಅಂದರೆ ಬೆಳಕಿನ ಸಂಕೇತ, ಅಂದರೆ ಪ್ರಕಾಶಮಾನವಾಗಿ ನಮ್ಮ ಜೀವನ ಬೆಳಗತ್ತೆ, ಕುಟುಂಬದಲ್ಲಿ ಉನ್ನತಿ ಆಗತ್ತೆ, ಹಾಗೆ ಕತ್ತಲು ಹಾಗೆ ಅಂಧಕಾರ ದೂರವಾಗತ್ತೆ, ಕತ್ತಲೆ ದೂರವಾಗತ್ತೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಹಾಗೆ ಕನಸಲ್ಲಿ ಅವರು ನಮ್ಮ ಜೊತೆ ಕೈ ಹಿಡಿದು ಪ್ರಯಾಣ ಮಾಡೋ ರೀತಿಯಲ್ಲಿ ಕನಸು ಬಿತ್ತು ಅಂದರೆ ನಾನು ನಿನ್ನ ಕೈ ಹಿಡಿದು ನಡೆಸ್ತೀನಿ ಮುಂದೆ, ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ತಾಳ್ಮೆಗೆಡಬೇಡ ಅನ್ನೋ ಸೂಚನೆ ಆಗಿದೆ. ನಾನು ಹಿಂದೆ ಕೂಡ ವಿಡಿಯೋ ಮಾಡಿದ್ದೀನಿ ಕನಸುಗಳ ಬಗ್ಗೆ. ಹಾಗೆ ಅನೇಕರಿಗೆ ಅನೇಕ ರೀತಿಯಲ್ಲಿ ಬಾಬಾರವರು ಕನಸಲ್ಲಿ ಬರ್ತಾ ಇದ್ದಾರೆ ಅಂದರೆ ಅದೇ ಒಂದು ಶುಭಯೋಗ, ಅದೃಷ್ಟ ಅಂತ ತಿಳ್ಕೊಂಡ್ರೆ ಸ್ನೇಹಿತರೆ. ಅವರು ಅನೇಕ ರೀ ಅವರು ನಿಮ್ಮ ಜೊತೆ ಬೆಸೆದುಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಬಲವಾದ ಸೂಚನೆ ಆಗಿದೆ. ಹಾಗಾಗಿ ನಿಮ್ಮ ಕನಸಲ್ಲಿ ಬಾಬಾರವರು ಬರ್ತಾ ಇದ್ದಾರೆ ಅಂದರೆ ನಿಮ್ಮ ನಿಮ್ಮ ಉನ್ನತಿ ಆಗುತ್ತೆ, ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಬಾಬಾರವರು ಯಾವುದೇ ರೂಪದಲ್ಲಿ ನಮ್ಮ ಕನಸಲ್ಲಿ ಬರಲಿ, ಅವ್ರು ಬಂದಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇದ್ದೇ ಇರುತ್ತೆ, ಕಾರಣ ಇದ್ದೇ ಇರುತ್ತೆ. ಹಾಗಾಗಿ ಆ ಕನಸುಗಳನ್ನು ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ಬಾಬಾರವರು ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ನಾವು ನಮ್ಮ ನಂಬಿಕೆಯನ್ನು ಇನ್ನೂ ದೃಢವಾಗಿಸ್ಬೇಕು, ವಿಶ್ವಾಸವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು ಅನ್ನೋ ಸೂಚನೆ ಸ್ನೇಹಿತರೆ. ಹಾಗಾಗಿ ಇವಿಷ್ಟನ್ನು ನಾವು ಮಾಡ್ತಾ ಹೋದರೆ ಆ ಗುರುವು ಸಂಪೂರ್ಣವಾಗಿ ನಮ್ಮ ಬೆಂಬಲಕ್ಕೆ ನಿಂತು ನಮ್ಮ ಈ ಕೆಲಗಳನ್ನು ಆವರಿಸಿ ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ. ಹಾಗೆ ನಾವು ಮಲಗಿದ್ದಾಗ ನಮ್ಮ ತಲೆ ದಿಂಬಿನ ಹತ್ರ ಬಂದು ಕುಳಿತು ನಮ್ಮ ತಲೆ ನೇವರಿಸುವಂತೆ ಕನಸು ಬಿದ್ದರೆ ಆ ಸಮಯದಲ್ಲಿ ನಮಗಿರುವ ಅನಾರೋಗ್ಯದ ಸಮಸ್ಯೆ ದೂರವಾಗತ್ತೆ ಅಂತಲೇ ತಿಳ್ಕೊಬೇಕು ಸ್ನೇಹಿತರೆ. ಮತ್ತೆ ಬಾ ಹೀಗೆ ನಾವು ಬಾಬಾರವರಿಗೆ ಶರಣಾಗಿ ನಮ್ಮನ್ನು ನಾವು ಅವರಿಗೆ ಸಮರ್ಪಣೆ ಮಾಡಿಕೊಂಡ ಕ್ಷಣದಿಂದ ನಾವು ಅವರ ಮಕ್ಕಳಾಗಿರ್ತೀವಿ. ನಮ್ಮ ಸಂಪೂರ್ಣ ರಕ್ಷಣೆಯ ಭಾರವನ್ನು ಅವ್ರು ತಗೊಂಡಿರ್ತಾರೆ. ಹಾಗಾಗಿ ಆಗಾಗ ನಮ್ಮ ಕನಸಿನ ಮೂಲಕ ಬಂದು ನಮ್ಮನ್ನು ಅನುಗ್ರಹಿಸ್ತಾನೂ ಇರ್ತಾರೆ. ಹಾಗೆ ನಾನಿದ್ದೀನಿ ನಿನ್ನ ಜೊತೆಗೆ, ಹೆದರಬೇಡ ಅನ್ನೋ ಭರವಸೆಗಳನ್ನು ಈ ರೀತಿಯಾಗಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ಅವರು ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ನಮಗೆ ಒಳ್ಳೆಯ ಉನ್ನತಿ, ಒಳ್ಳೆಯ ಭವಿಷ್ಯ ಇದೆ ಅಂತ ತಿಳ್ಕೊಂಡು ನಾವು ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು, ಒಳ್ಳೆಯ ಆಲೋಚನೆಗಳನ್ನೇ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ಬೇಕು, ಯಾರಿಗೂ ಸಹ ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತವೋ ಅದೇ ರೀತಿ ಅವರು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರು ನಮ್ಮ ಜೊತೆ ಸ್ಪಂದಿಸ್ತಾ ಹೋಗ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.